ಇಡೀ ದೇಶದ ಇತಿಹಾಸದಲ್ಲಿ 75 ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಇದರಲ್ಲಿ ಏನು ಇಂಡಿಪೆಂಡೆಂಟ್ ಇಂಡಿಯಾದಲ್ಲಿ ಇವತ್ತು ಫಸ್ಟ್ ಟೈಮ್ ಸೆಂಚುರಿ ಹೊಡೆಯಕ್ಕೆ ಹೋದವ್ರು ಯಾರು ಸ್ವಾಮಿ? ಪೆಟ್ರೋಲ್ ಡೀಸೆಲ್ ಬಿಡಿ, ಜನರನ್ನ ಸುಲಿಗೆ ಮಾಡಿ ಇವತ್ತು 100 ರೂಪಾಯಿಗೆ ತಗೊಂಡೋಗಿದ್ದೀರಾ. ಅದೇ ರೀತಿ ಇಡೀ ದೇಶದ ಎಲ್ಲಾ ಜನರ ತೆರಿಗೆಯನ್ನ, ಅಂದ್ರೆ ಎಲ್ಲಾ ಜನರು ಕಟ್ಟುವ ತೆರಿಗೆಯನ್ನ ತೆಗೆದುಕೊಂಡು ಹೋಗಿ ನೀವೇ ಕೇಂದ್ರ ಸರ್ಕಾರ ತಿಂದು ತೆಗ್ತಾ ಇದ್ದೀರಾ.
Okay,
ಯಾಕೆ ಹಿಂದೆ ಎಲ್ಲ ರಾಜ್ಯಗಳೇ ಇಂಡಿಪೆಂಡೆಂಟ್ ಆಗಿದ್ವು, ಆ ಇಂಡಿಪೆಂಡೆಂಟ್ ಆಗಿದ್ದಂತ ರಾಜ್ಯಗಳನ್ನ ಇವತ್ತು ಗುಲಾಮರನ್ನಾಗಿ ಮಾಡಿಕೊಂಡು ನೀವು ಕಂಟ್ರೋಲ್ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀರಲ್ಲ, ಇದು ನೆಗೆಟಿವ್.
yes sir. Sir, ಈಗ make in India, made in India, digital India, Ayushman Bharat, ಇವೆಲ್ಲ ಜನ್ಧನ್ ಯೋಜನೆ, ಇವೆಲ್ಲ ಬಿಜೆಪಿಯ ಮಹತ್ವಾಕಾಂಕ್ಷಿ ಯೋಜನೆಗಳು.
ಜುಮ್ಲಾ,
ಬಟ್ ಈಗ ನೋಡ್ತಾ ಇದ್ರೆ ಹಾಗಾದ್ರೆ ಏನು ಪ್ರಗತಿ ಕಾಣಿಸಿಲ್ವ ನಿಮ್ಗೆ ಅಂತ?
ಅಲ್ಲಲ್ಲ, ಈಗ BJP ಅವರ ಯೋಜನೆಗಳು ಇದೆ. ಈಗ ನಾನು ಮೋದಿಯವರು ಈಗ ಎಲ್ಲಿ 370 ಆರ್ಟಿಕಲ್ ತೆಗೆದ್ರು, ಎಲ್ಲಿ ಕಾಶ್ಮೀರಲ್ಲಿ, ಅಲ್ಲೇನೋ ಒಂದು ಸ್ವಲ್ಪ ರಿಫಾರ್ಮ್ಸ್ ಆಯಿತು, ಅದನ್ನು ನಾವು ಒಪ್ಕೋಬೇಕು.
ಕಾಶ್ಮೀರ, ಓಕೆ. ಹ್ಮ್ ಹ್ಮ್
ಮತ್ತೆ ಈಗ ನೀವೇನಂದ್ರಿ ಜನ್ಧನ್ ಖಾತೆ, make in India, digital India, ಹೌದು ಎಲ್ಲ ಆಗಿದೆ. ಹೆಂಗೆ ಅಂದರೆ ಈಗ ಡಿಜಿಟಲ್ ಇಂಡಿಯಾ ಆಗಿದೆ. ಯಾವ ರೀತಿ ಅಂದರೆ ನೀವು ಬ್ಯಾಂಕಲ್ಲಿ ದುಡ್ಡಿಟ್ಟಿದ್ದೀರಾ, ಮೊಬೈಲಲ್ಲಿ ದುಡ್ಡಿಟ್ಟಿದ್ದೀರಾ ಅನ್ನೋ ಕ್ವಶನ್ ಬಂದ್ಬಿಟ್ಟಿದೆ ಇವತ್ತು.
ಹ್ಮ್
ಇವತ್ತು ಒಬ್ಬ ವ್ಯಕ್ತಿ ಅವನು ಬ್ಯಾಂಕಲ್ಲಿ 50 ಲಕ್ಷ ಇಡಲಿ, 1 ಕೋಟಿ ಇಡಲಿ, 2 ಕೋಟಿ ಇಡಲಿ, ಫ್ರಾಡ್ ಆದರೆ ಇವ್ರು ಕೊಡೋದು ಬರೀ 5 ಲಕ್ಷ ಅಂತ.
ಹ್ಮ್ ಹ್ಮ್
ಅಂದರೆ ಇವತ್ತು ವ್ಯವಸ್ಥೆ ಎಷ್ಟು ಬ್ಯಾಂಕ್ನು ನಂಬೇಡಿ ಅಂತ ಗೌರ್ಮೆಂಟೇ ಹೇಳ್ಬಿಟ್ಟೈತೆ. ಅಂದರೆ ನೀನು 1 ಕೋಟಿ ಅಲ್ಲ 10 ಕೋಟಿ ಇಡು, ನೀನು ಫ್ರಾಡ್ ಆದರೆ ನಾವು ಕೊಡೋದೇ 5 ಲಕ್ಷ ಒಂದು ಅಕೌಂಟ್ಗೆ.
ಓಹೋ.
ಅಂದರೆ ದೇಶದಲ್ಲಿ ಇವತ್ತು ಆ ಜನರು ಡಿಜಿಟಲ್ ಇಂಡಿಯಾ ಯಾವ ಲೆವೆಲ್ ಆಗಿದೆ ಅಂದರೆ ಫ್ರಾಡ್ ಇಂಡಿಯಾ ಆಗ್ಬಿಟ್ಟಿದೆ, ಸ್ಕ್ಯಾಮ್ ಇಂಡಿಯಾ.
ಹ್ಮ್
ಮತ್ತು ಇವತ್ತು ಗೊಬ್ಬರ ಸಿಗ್ತಾ ಇಲ್ಲ ದೇಶದಲ್ಲಿ, ಡ್ರಗ್ಸ್ ಸಿಗುತ್ತೆ. 1,100 ಟನ್ನು ಡ್ರಗ್ಸ್ ಸಿಕ್ಕಿದೆ. ಒಂದು ವರ್ಷಕ್ಕೆ 23,500 ಕೋಟಿಯಷ್ಟು ಡ್ರಗ್ಸು ಈ ದೇಶದೊಳಗೆ ಬರ್ತಾ ಇದೆ.
ಹ್ಮ್
ಅಂದರೆ ದೇಶದಲ್ಲಿ ಏನು ಮಾಡ್ತಾ ಇದೆ ಡಿಫೆನ್ಸ್ ಮಿನಿಸ್ಟರ್, ಏನು ಮಾಡ್ತಾವ್ರೆ, ನಮ್ಮ ವ್ಯವಸ್ಥೆ ಎಷ್ಟು ಹಾಳಾಗಿದೆ, ಹೊರಗಿನ ವ್ಯವಸ್ಥೆ. ಇಷ್ಟು ಡ್ರಗ್ಸು ಈ ದೇಶದೊಳಗೆ. ಮೊನ್ನೆ ಡೆಲ್ಲಿಲಿ 8,000 ಕೋಟಿ ಡ್ರಗ್ಸು ಒಂದು ಏರೋಪ್ಲೇನಲ್ಲಿ ಡೆಲ್ಲಿ ಏರ್ಪೋರ್ಟ್ ಬಿಟ್ಟು ಆಚೆ ಅದು ಬಂದಿರುತ್ತೆ, ಆಚೆಲಿ ಸಿಕ್ಕಾಕೊಳ್ಳುತ್ತೆ.
ಹ್ಮ್
ಅಲ್ಲಿಗೆ ಏರ್ಪೋರ್ಟ್ ಅಥಾರಿಟಿಗಳನ್ನ ಇವರು ಪ್ರೈವೇಟ್ಗೆ ಮಾಡಿರೋದ್ರಿಂದ ಅವುಗಳಲ್ಲಿ ಫೇಲ್ಯೂರ್ ಇದೆಯಾ ಹೇಳೋದು ಕೇಳಿದ್ರೆ ಏನಂತಾರೆ, ಮೆಷಿನ್ ಡಿಟೆಕ್ಟ್ ಮಾಡ್ತಾ ಇಲ್ಲ.
ಗುಜರಾತ್, ಗುಜರಾತ್.
ಅಂದರೆ ಇವ್ರು ಗೌರ್ಮೆಂಟಲ್ಲಿ ನಡೆಸಿದಾಗ ಈ ಸಮಸ್ಯೆ ಐತಿಲ್ಲ, ಈಗ ಪ್ರೈವೇಟ್ಗೆ ಹೋದ್ಮೇಲೆ ಮೆಷಿನ್ ಡಿಟೆಕ್ಟ್ ಮಾಡ್ತಾ ಇಲ್ವಾ ಏರ್ಪೋರ್ಟ್ಗಳಲ್ಲಿ? ಬರೀ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲೇ 10 ಕೋಟಿ ರೂಪಾಯಿ ಡ್ರಗ್ಸು ಆಚೆ ಬಂದಿದೆ, ಅಲ್ಲೆಲ್ಲೋ ಕೇರಳ ಬಾರ್ಡ್ರಲ್ಲಿ ತಗ್ಲಾಕೊಳ್ಳುತ್ತೆ. ಅಂದರೆ ಈ ಡ್ರಗ್ಸ್ಗಳು ಈ ಪ್ರಮಾಣದಲ್ಲಿ ಇವೆಲ್ಲ ಏರ್ಪೋರ್ಟ್ ಎಲ್ಲ ಯಾರ ಅಂಡರಲ್ಲಿ ಇದ್ದಾವೆ? ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲಿ ಇದ್ದಾವೆ ಇವು. ಅಂದರೆ ಅದನ್ನು ಗೌರ್ಮೆಂಟು ನಡೆಸೋ ಒಂದು ಪರಿಸ್ಥಿತಿಲಿ ಇಲ್ಲ. ಅಂದರೆ ದೇಶದ ಭದ್ರತೆ ಪೂರ್ತಿ ಸತ್ತೋಗಿದೆ.
ಹ್ಮ್
ಡ್ರಗ್ಸು ಕಂಪ್ಲೀಟ್ ಈ ದೇಶದಲ್ಲಿ ಗೊಬ್ಬರ ಸಿಗದೆ ಇರ್ಬೋದು, ನಿಮಗೆ ಡ್ರಗ್ಸ್ ಸಿಕ್ಕತ್ತೆ ಎಲ್ಲಿ ಬೇಕಾದ್ರು. ಆ ಒಂದು ಪರಿಸ್ಥಿತಿಗೆ ದೇಶ ತಳ್ಳಿದ್ದಾರೆ.
ಹ್ಮ್
ಇನ್ನೊಂದು ಹೇಳೋದಾದ್ರೆ ನೀವು ಈ ಸೌತ್ ಸ್ಟೇಟ್ಗಳು ಇವತ್ತು ನಾವು ಭಿಕ್ಷೆ ಬೇಡ ಪರಿಸ್ಥಿತಿಗೆ ತಂದ್ಬಿಟ್ಟಿದ್ದಾರೆ.
ಕರೆಕ್ಟ್.
15th financial commission ಅಂತ ತಂದ್ಬಿಟ್ಟು ಸೌತ್ ಅವ್ರನ್ನೇ ಒಬ್ರನ್ನ ಕರ್ಕೊಂಡೋಗ್ಬಿಟ್ಟು ಫೈನಾನ್ಸ್ ಮಿನಿಸ್ಟರ್ ಮಾಡ್ಬಿಟ್ಟು, ಅವರು ಮೇಕೆ ಇದ್ದಂಗೆ ಕೋತಿ ಮೊಸರನ್ನ ತಿಂದ್ಬಿಟ್ಟು ಮೇಕೆ ಬಾಯಿಗೆ ಮೆತ್ತಂತೆ, ಹಂಗೆ ನಿರ್ಮಲಾ ಸೀತಾರಾಮನ್ ಕರ್ಕೊಂಡೋಗಿ ಕೂರಿಸ್ಬಿಟ್ಟವ್ರೆ. ಇವರು ವ್ಯವಹಾರ ಮಾಡ್ಕೋತಾರೆ, ಅವ್ರು ಸುಮ್ಮನೆ ಒಂದು ಸ್ಟ್ಯಾಂಪ್ ಥರ ಮಾಡ್ಕೊಂಡವ್ರೆ. ಕರ್ನಾಟಕಕ್ಕೆ ಇವತ್ತು 80,000 ಕೋಟಿ ನಮ್ಮ ರಾಜಸ್ವ ಬಂದಿಲ್ಲ,
87,000 ಕೋಟಿ.
ಹೌದು ಹೌದು.
87,000 ಕೋಟಿ ಅಷ್ಟು ದುಡ್ಡು ಬಂದಿಲ್ಲ. ಡೆವಲಪ್ಮೆಂಟ್ ಏನಾಗಬೇಕು, ನಮ್ಮ ವ್ಯವಸ್ಥೆ ಏನಾಗಬೇಕು, ನಾವು ಇಷ್ಟು ಕಷ್ಟಪಟ್ಟು ಕಟ್ಟಿದಂಥ ತೆರಿಗೆಗೆ ಏನಾಗಬೇಕು ವ್ಯವಸ್ಥೆಗೆ?
ಇಲ್ಲಿದೆಲ್ಲ ಹೋಗಿ ಉತ್ತರ ಭಾರತ ರಾಜ್ಯಗಳು.
ಅಲ್ಲ, ನಾವು ಕೊಡ್ಲಿ, ನಮ್ಗೆ ಇಷ್ಟೊಂದು ಮೋಸ ಮಾಡಿ ಇನ್ನೊಬ್ರು ಉದ್ಧಾರ ಮಾಡೋದು ಬೇಕಿಲ್ಲ, ಹೋಗ್ಲಿ ಅಲ್ಲಿ ಉದ್ಧಾರನಾರು ಆಗ್ತಾ ಇದಾವೆ.
ಕರೆಕ್ಟ್.
ಇವತ್ತು ಬಿಹಾರದಲ್ಲಿ ಎಷ್ಟು ಬ್ರಿಡ್ಜ್ಗಳು ಬಿದ್ದೋಯ್ತಾ ಇದಾವೆ, ಕಟ್ಟಿದ ಬ್ರಿಡ್ಜ್ಗಳು ಎಷ್ಟು ನಿಂತವೆ ಅಲ್ಲಿ ಇವತ್ತು. ಅಂದ್ರೆ ಇವತ್ತು ಇವ್ರು ಕಟ್ಟೋವೆ ಈಗ ಆಯ್ತು, ನಮ್ ದುಡ್ಡು ತಗೊಂಡೋಗ ಏನಾದ್ರು ಉದ್ಧಾರ ಆಯ್ತಾ ಇದಾರ?
ಗುಜರಾತಲ್ಲಿ
ಅದು ಆಯ್ತಾ ಇಲ್ಲ. ಅಲ್ಲೂ ನಡೀತಾ ಇರೋದೇ ಭ್ರಷ್ಟಾಚಾರ. ಅವ್ರ ಮನೆಗಳ ಮೇಲೆ ಇಡಿನೂ ಹೋಗಲ್ಲ, CBI ಹೋಗಲ್ಲ. ಬಿಹಾರದ ನಿತೀಶ್ ಮನೆ ಮುಂದೆ, ನಿತೀಶ್ ಮನೆ ಮೇಲೆ ಯಾವುದೂ ರೈಡ್ ಆಗಲ್ಲ.
ಹ್ಮ್.
ಇಷ್ಟೆಲ್ಲ ಹಗರಣಗಳಾದ್ರೂ ಯಾವುದು ರೈಡ್ ಆಗಲ್ಲ. ಇವತ್ತು ರೈಡ್ ಆಗೋದು ಕೇವಲ ಇವ್ರ ಮೇಲೆ ಯಾರು ಪ್ರಗತಿ ಸಾಧಿಸುವಂತ ಮಿನಿಸ್ಟ್ರುಗಳಿರ್ತಾರೆ, ಯಾರು ಪ್ರಗತಿ ಸಾಧಿಸುವಂತ ಇವ್ರಿರ್ತಾರೆ, ಅವ್ರ ಮೇಲೆ ಬರೀ ರೈಡ್ ಮಾಡ್ಕೊಂಡು ಕೂತ್ಕೊಳ್ಳೋದು.
ಪ್ರತಿಪಕ್ಷ. ಓಕೆ. ಹ್ಮ್.
ಆಮೇಲೆ ಇನ್ನೊಂದು ಹೇಳಿದ್ರು, ಕೋವಿಡ್ ಟೈಮಲ್ಲಿ PM care fund, ಆ ದುಡ್ಡು ತಗೊಂಡ್ರು PM ಅದನ್ನ ಫಂಡ್ ಬಳಸಲೇ ಇಲ್ಲ, ಕೋವಿಡ್ ಬಳಸಲೇ ಇಲ್ಲ.
ಕರೆಕ್ಟ್.
ದುಡ್ಡೇನ್ ಮಾಡಿದ್ರು? ಆಮೇಲೆ ಕೇಳಿದ್ರು ಇದು ಪ್ರೈವೇಟು ಇದು ಅಂದ್ರು. ಅಂದ್ರೆ ಪ್ರೈವೇಟ್ ಆದ್ಮೇಲೆ ನೀವು ಯಾವುದೇ ಒಂದು ಕೆನರಾ ಬ್ಯಾಂಕ್ ಆಪ್ ತೆಗೆದ್ರು ಅದ್ರ ಕೆಳಗಡೆ PM care ಅಂತ ಬರ್ತಿತ್ತು.
ಹ್ಮ್.
ನಾವು ಜನಗಳೆಲ್ಲ ದುಡ್ಡು ಹಾಕಿದ್ದ ಯಾತಕ್ಕೆ ಇದು ಗೌರ್ಮೆಂಟ್ ಟ್ರಸ್ಟ್ ಅಂತ, ಕೊನೆಗೆ ಹೇಳ್ತಾರೆ ಇದು ಪ್ರೈವೇಟ್ ಟ್ರಸ್ಟ್ ಅಂತಾರೆ.
ಹೌದು.
ಅಂದ್ರೆ ಇವ್ರನ್ನ ಯಾವ ರೀತಿ ಟ್ರಸ್ಟ್ ಮಾಡ್ಬೇಕು ನಾವು? ಅಂದ್ರೆ ಕಂಪ್ಲೀಟ್ ಫ್ರಾಡ್ ಮಾಡ್ಕೊಂಡೇ ಬಂದ್ಬಿಟ್ಟು ದೇಶನ ಇವತ್ತು ನಾವು ಹಂಗ್ ಮಾಡ್ತೀವಿ ಇನ್ನೂ ಮಾಡ್ತೀವಿ ಅಂತಲೇ ಇದಾರೆ ಹೊರತು ಅವ್ರು ಮಾಡಕ್ಕೆ ಯೋಗ್ಯತೆ ಅಂತೂ ಇಲ್ಲ.
ಓಕೆ.
ನನ್ನ ಪ್ರಕಾರ ಸಂಪೂರ್ಣ ದೇಶವನ್ನ ಅಧೋಗತಿಗೆ ತಂದಿದ್ದಾರೆ. ಕೊನೆಗೆ ರಫೇಲ್ ಸ್ಕ್ಯಾಮು, ಇವ್ರೇನೋ ಡಿಫೆನ್ಸ್ ಮಾಡ್ಬಿಡ್ತೀವಿ ಮಾಡ್ಬಿಡ್ತೀವಿ ಅಂದ್ರು. ಅವತ್ತು 126 ಫ್ಲೈಟ್ಗೆ 1600 ಚಿಲ್ಲರೆ ಇದು ಕೋಟಿಗಳನ್ನ ಇದು ಮಾಡ್ರು. ಇವರು 58,000 ಕೋಟಿಗೆ ಬರೀ 36 ಏರ್ಕ್ರಾಫ್ಟ್ ತಗೋಬರ್ತಾರೆ.
ಹ್ಮ್.
ಆಮೇಲೆ ಅವ್ನು CBI chief ಆ ಕೇಸ್ನ ಓಪನ್ ಮಾಡಿದ್ರೆ ರಾತ್ರಿ ರಾತ್ರಿನೇ CBI ಚೀಫ್ನ ಎತ್ತಾಕ್ತಾರೆ. ಅಂದ್ರೆ ಇವರು ಎಲ್ಲಾರನ್ನೂ ಎದುರಿಸ್ಕೊಂಡು, ಸ್ವಾಯತ್ತತೆ ಸಂಸ್ಥೆಗಳನ್ನ ಎದುರಿಸ್ಕೊಂಡು ಮಾಡಿಕೊಂಡು ಇವತ್ತು ದೇಶವನ್ನ ಯಾವ ಲೆವೆಲ್ಗೆ ತಂದಿದ್ದಾರೆ.
ಹ್ಮ್.
ಆಮೇಲೆ ಬೇಡ, ಹಂಗರ್ ಇಂಡೆಕ್ಸ್ ಇವತ್ತು ಎಷ್ಟಿದೆ? 104ನೇ ರ್ಯಾಂಕಿಗೆ ಬಂದಿದೆ ಈ ದೇಶ. 127 ದೇಶಗಳಲ್ಲಿ ಹಂಗರ್ ಇಂಡೆಕ್ಸ್ 104ನೇ ಸ್ಥಾನಕ್ಕೆ ಬಂದಿದೆ. ಅಂದ್ರೆ ಹೋಗ್ಲಿ, ಇವರು ಬಡತನನಾರು ಮೇಲೆ ಎತ್ತುತ್ತಾ ಇದ್ದಾರಾ? ಇಲ್ಲ. ಇವತ್ತು ಏನಾಗ್ತಾ ಇದೆ, ಹೌದು ನಾವು GDP increase ಆಯ್ತಿದೀವಿ, ನಾವು ಏನು ಟ್ರಿಲಿಯನ್ ಎಕನಾಮಿ ಮಾಡ್ತೀವಿ, ಆ ಎಕನಾಮಿ ಯಾರನ್ನು ಉದ್ಧಾರ ಮಾಡ್ತಾವ್ರೆ?
ಅಲ್ಲ,
ಕೇವಲ ಒಂದು 125 ಜನ ಕಾರ್ಪೊರೇಟ್ಸ್ನ ಉದ್ಧಾರ ಮಾಡೋದು ಇವರ ಏನು ಬದ್ಧತೆನಾ, ಇಲ್ಲ 125 ಕೋಟಿ ಜನನ ಉದ್ಧಾರ ಮಾಡೋ ಬದ್ಧತೆ ಇವರಲ್ಲಿ ಇದೆಯಾ?
ಓಕೆ. ಅಂದ್ರೆ ಅಂದ್ರೆ ಅಲ್ಲ ಜನ, ಅಲ್ಲ ಜನ ಜನ ಅಲ್ಲ ಅಂದ್ರೆ ಜನ ದಡ್ರ ಅಂತ ನಿಮ್ ಪ್ರಕಾರ, ಜನ ದಡ್ರ ಅಂತ?
125 ಕೋಟಿ ಜನನ ಎಲ್ಲಿ ಸರ್? ಈಗ 30 ರೂಪಾಯಿ ಮೊಬೈಲ್ ಇದ್ದಿದ್ದು ಇವತ್ತು 500 ರೂಪಾಯಿ ಕಟ್ಟಬೇಕು, 300 ರೂಪಾಯಿ ಇದ್ದ ಸಿಲಿಂಡರ್ 1000 ರೂಪಾಯಿ ಕಟ್ಟಬೇಕು.
ಕರೆಕ್ಟ್.
ದುಡ್ಡು ಯಾರಿಗೂ ಹೋಗ್ತಾ ಇದೆ?
ಎಸ್ ಸರ್, ಅಂದ್ರೆ ಹ್ಮ್
ಟೆಲಿಕಾಮ್ ಯಾರಿಗೂ ಹೋಗ್ತಾ ಇದೆ? ಟೋಲ್ ಯಾರಿಗೂ ಹೋಗ್ತಾ ಇದೆ? ಇವತ್ತು ಟೋಲ್ಗಳು ತಗೊಳ್ಳಿ, ಟೋಲ್ಗಳಂತ ಫ್ರಾಡು 60 ಕಿಲೋಮೀಟರ್ಗಿಲ್ಲ, ಎಲ್ಲಾ ಕಡೆ 40 ಕಿಲೋಮೀಟರ್ಗೆ ಮಧ್ಯೆ ಮಧ್ಯೆ ಟೋಲ್ಗಳು ಹಾಕೊಂಡವ್ರೆ.
ಹ್ಮ್
ಇವರ ಏಜೆಂಟ್ಗಳವರು, ಏನು ಬಿಜೆಪಿ ಪಕ್ಷದ ಏಜೆಂಟ್ಗಳವರು ಟೋಲ್ಗಳು ಹಾಕಿರೋರು, ಟೋಲ್ಗಳು ಕಿತ್ತಾಕ್ಸಿ ಎಷ್ಟೋ ಕಡೆ ಟೈಮ್ ಮುಗ್ದೋಗಿದೆ, ಆ ಟೋಲ್ಗಳನ್ನ ಯಾಕೆ ನಡೆಸ್ತಾ ಇದ್ದಾರೆ?
ಹ್ಮ್
ನಾನು ಹೇಳ್ತಾ ಇರೋದು ಇವತ್ತು ನೋಡಿ, ದೇಶದ ಎಕನಾಮಿ ಎಲ್ಲಿ ಹೋಗ್ತಾ ಇದೆ ಅಂದ್ರೆ ಮೊಬೈಲು, ಮತ್ತೆ ಪೆಟ್ರೋಲ್, ಡೀಸೆಲ್, ಗ್ಯಾಸು, ಟೋಲು, ಈ ನಾಲ್ಕರಲ್ಲಿ ಲೂಟಿ ಮಾಡ್ತಾ ಇದ್ದಾರೆ. ಜನರನ್ನ ಡೈಲಿ ಲೂಟಿ ಮಾಡ್ತಾ ಇದ್ದಾರೆ. ಇದನ್ನ ಲೂಟಿ ಮಾಡೋದ್ರ ಜೊತೆಗೆ ಬ್ರಿಟಿಷರು ಹಾಲು ಮೊಸರು ಟ್ಯಾಕ್ಸ್ ಹಾಕಿರ್ಲಿಲ್ಲ, ಇವರು ಹಾಲು ಮೊಸರು ಬಿಡ್ತಾ ಇಲ್ಲ, ಟ್ಯಾಕ್ಸ್ ಹಾಕ್ತಾ ಇದ್ದಾರೆ.
ನಿಜ.
ಅಂದ್ರೆ ಇವತ್ತು ದೇಶದ ಜನರ, ಬಡ ಜನರನ್ನ ರಕ್ತನ ಹೀರಿ ಒಂದು 4 ಜನ, ಒಂದು 20 ಜನ ಕಾರ್ಪೊರೇಟ್ನ ಉದ್ಧಾರ ಮಾಡದೆ ಮೋದಿ ಅವರ ಬದ್ಧತೆ. ಅವರ ಆಸ್ತಿನ 330 ಕೋಟಿ, 40 ಕೋಟಿ, ಎಷ್ಟು ಸಾವಿರ ಕೋಟಿ ಇನ್ಕ್ರೀಸ್ ಮಾಡೋದೇ ಇವರ ಬದ್ಧತೆ ಆಗಿದೆ ಹೊರತು ಜನರ ಜೀವನವನ್ನ ಇಂಪ್ಲಿಮೆಂಟ್ ಮಾಡೋದು ಇವರ ಬದ್ಧತೆ ಆಗಿಲ್ಲ.
Yes sir.
ಬದ್ಧತೆ ಆಗ್ಬೇಕು. ಜನರಿಗೆ ಇವತ್ತೇನು ಇನ್ಫ್ಲೇಷನ್ ಇದೆ ಅದು ಕಡಿಮೆ ಆಗ್ಬೇಕು. ಇನ್ಫ್ಲೇಷನ್ ಕಡಿಮೆ ಆದ್ರೇನೆ ಜನ ಜೀವನ ಸುಧಾರಿಸೋದು ಅಂತ ನಾನು ಹೇಳ್ತೀನಿ sir.
Yes sir. Sir ಅಲ್ಲ.